ಎಮ್ ಆರ್ ನ್ಯೂಸ್ಗೆ ಸ್ವಾಗತ ಹಣಕ್ಕಾಗಿ ವ್ಯಾಪಾರಿಯ ಕಿಡ್ನ್ಯಾಪ್ ಮಾಡಿದ ನಕಲಿ ಸಿ ಸಿ ಬಿ ಪೊಲೀಸ್ ಇತ್ತೀಚೆಗೆ ನಕಲಿ ಪೊಲೀಸರ ಅವಳಿ ಹೆಚ್ಚಿದೆ ಕೋಲಾರದಲ್ಲಿ ಸಿ ಬಿ ಪೊಲೀಸರ ಹೆಸರಲ್ಲಿ ವ್ಯಾಪಾರಿಯೊಬ್ಬರನ್ನು ವಿಚಾರಣೆಗೆಂದು ಕರೆದೊಯ್ ಕರೆದೊಯ್ದಿದ್ದ ನಕಲಿ ಪೊಲೀಸರು ಕಿಡ್ನ್ಯಾಪ್ ಮಾಡಿದ್ದು ಅಸಲಿ ಪೊಲೀಸರು ಎಂಟ್ರಿ ನಂತರ ಇದೀಗ ನಕಲಿ ಡಿವೈಎಸ್ಪಿ ಟೀಮ್ ಅಂದರ್ ಆಗಿದೆ ಕಿಡ್ನ್ಯಾಪ್ ಆದ ನಾಗರಾಜ್ ಇವರು ಅಸಲಿ ಪೊಲೀಸರು ಅಲ್ಲ ನಕಲಿ ಪೊಲೀಸರು ಎಂದು ಅನುಮಾನಗೊಂಡು ತಮ್ಮ ಬಳಿ ಯಾವುದೇ ಹಣ ಇಲ್ಲ ಯಾವ ಕೇಸು ಬೇಕಾದರೂ ಹಾಕಿ ಎಂದಾಗ ಕಿಡ್ನಾಪರ್ಸ್ ಮದನಪಲ್ಲಿ ಚಿಂತಾಮಣಿ ಸುತ್ತಾಡಿಸಿ ನಾಗರಾಜ್ ಬಳಿ ಇದ್ದ ಎಪ್ಪತ್ತೆರಡು ಸಾವಿರ ರೂಪಾಯಿಗಳನ್ನು ಕಿತ್ತುಕೊಂಡು ಚಿಂತಾಮಣಿಯ ಬಸ್ ನಿಲ್ದಾಣದಲ್ಲಿ ಬಿಟ್ಟು ಪರಾರಿಯಾಗಿದ್ದಾರೆ ಹೌದು ಕಿಡ್ನ್ಯಾಪ್ ಆದವರು ನಾಗರಾಜ್ ಕೋಲಾರ ಜಿಲ್ಲೆಯ ಮುಳುಬಾಗಿಲು ನಗರದ ಬೋವಿ ಕಾಲೋನಿ ನಿವಾಸಿ ಕಿಡ್ನಾಪರ್ಸನ್ನಿಂದ ಪ್ರಾಣ ಉಳಿಸಿಕೊಂಡು ಬಂದಿರುವ ವ್ಯಕ್ತಿ ಮತ್ತೊಂದೆಡೆ ಮರುಜನ್ಮ ಸಿಕ್ಕಿರುವ ಬಗ್ಗೆ ಸಂತೋಷ ವ್ಯಕ್ತಪಡಿಸುತ್ತಿರುವ ಪತ್ನಿ ಇವೆಲ್ಲ ದೃಶ್ಯಗಳು ಕೋಲಾರ ಜಿಲ್ಲೆಯ ಮುಳಬಾಗಲ ಪಟ್ಟಣದಲ್ಲಿ ಕಂಡುಬಂದಿದ್ದು ಉದ್ಯಮಿ ನಾಗರಾಜ್ ಅವರನ್ನು ಸಿನಿಮೀಯ ರೀತಿಯಲ್ಲಿ ನಕಲಿ ವೇಷಧಾರಿ ಪೊಲೀಸರು ಅಪಹರಣ ಮಾಡಿ ಹಣ ದೋಚಿದ್ದಾರೆ ಹೋಲ್ಸೇಲ್ ಡೀಲರ್ ವ್ಯಾಪಾರಿ ನಾಗರಾಜ್ ಆಗಸ್ಟ್ ಒಂಬತ್ತರಂದು ಮನೆಯಿಂದ ಹೊರಬಂದು ವ್ಯವಹಾರದ ಎಪ್ಪತ್ತೆರಡು ಸಾವಿರ ರು ಹಣವನ್ನು ಸಂಗ್ರಹಿಸಿಕೊಂಡು ಮುಳುಬಾಗಿಲು ನಗರದ ಆರ್ ಕೆ ಆರ್ ಬಾರ್ ಬಳಿ ಬಂದಾಗ ಇನೋವಾ ಕಾರಿನಲ್ಲಿ ಬಂದ ನಾಲ್ವರು ವ್ಯಕ್ತಿಗಳು ಸಾಹೇಬರು ಕರೆಯುತ್ತಿದ್ದಾರೆ ಬಾ ಎಂದು ಕರೆದಿದ್ದಾರೆ ಇದರಿಂದ ವಿಚಲಿತಗೊಂಡ ನಾಗರಾಜ್ ಯಾವ ಸಾಹೇಬರು ಎಂದು ಪ್ರಶ್ನಿಸಿದಾಗ ಸಿ ಸಿ ಬಿ ಡಿ ಎಂದು ಹೇಳಿ ಕಾರಿನ ಬಳಿ ಕರೆದುಕೊಂಡು ಹೋಗಿ ಕಾರಿನ ಒಳಗೆ ಎತ್ತಾಕಿಕೊಂಡು ಕಿಡ್ನಾಪ್ ಮಾಡಿದ್ದಾರೆ ನೀವು ಗಾಂಜಾ ಮಾರಾಟ ಮಾಡುತ್ತಿದ್ದು ಅನೇಕ ದೂರುಗಳು ಬಂದಿವೆ ಎಂದು ಲಾಠಿನಲ್ಲಿ ಹೊಡೆದು ಬೆದರಿಸಿದ್ದಾರೆ ನಿಮ್ಮ ಮೇಲೆ ಪ್ರಕರಣ ದಾಖಲಾಗದಂತೆ ನೋಡಿಕೊಳ್ಳಲು ನಮ್ಮ ಸಾಹೇಬರ ಬಳಿ ಮಾತನಾಡಿ ಕೇಸ್ ಇತ್ಯರ್ಥಗೊಳಿಸುವಂತೆ ಬೆದರಿಸಿದ್ದಾರೆ ಜೊತೆಗೆ ನಾಗರಾಜ್ಗೆ ಪತ್ನಿಗೆ ದೂರವಾಣಿ ಮಾಡಿ ಹಣ ತರುವಂತೆ ಒತ್ತಡ ಸಹ ಹಾಕಿದ್ದಾರೆ ಇದರಿಂದ ನಾಗರಾಜ್ ಅನುಮಾನಗೊಂಡು ಇವರು ಪೊಲೀಸರಲ್ಲವೆಂದು ತಿಳಿದು ತಮ್ಮ ಬಳಿ ಯಾವುದೇ ಹಣವಿಲ್ಲ ಯಾವ ಕೇಸ್ ಬೇಕಾದರೂ ಹಾಕಿ ಎಂದಾಗ ಕಿಡ್ನಾಪರ್ಸ್ ಮದನಪಲ್ಲಿ ಚಿಂತಾಮಣಿಯಲ್ಲಿ ಸುತ್ತಾಡಿಸಿ ನಾಗರಾಜ್ ಬಳಿಯಿದ್ದ ಎಪ್ಪತ್ತೆರಡು ಸಾವಿರ ರೂಪಾಯಿಯನ್ನು ಕಿತ್ತುಕೊಂಡು ಚಿಂತಾಮಣಿಯ ಬಸ್ ನಿಲ್ದಾಣದಲ್ಲಿ ಬಿಟ್ಟು ಪರಾರಿಯಾಗಿದ್ದಾರೆ ನಾಲ್ಕು ಪಂಚಮಿ ಒಂಬತ್ತನೇ ತಾರೀಕು ಹೊತ್ತಕ್ಕೆ ಹಾಲೆಲ್ಲ ಹಾಕ್ಕೊಂಡು ಬಂದು ಮನೆಗೆ ಬಂದು ಒಂಬತ್ತುವರೆ ಹತ್ತು ಹತ್ತು ಹನ್ನೊಂದು ಗಂಟೆ ಆಯಿತು ಲೇಟ್ ಆಯಿತು ಅವತ್ತು ಕಲೆಕ್ಷನ್ಗೆ ಹೋಗಿ ಬ್ಯಾಂಕ್ ರೆಮಿಡೆನ್ಸ್ ಬೇರೆ ಆಯಿತು ಸ್ವಲ್ಪ ಕಲೆಕ್ಷನ್ ಮಾಡಿಕೊಂಡು ರಾವಣ ಬ್ಯಾಂಕ್ ಅಂದ್ರೆ ಎಲ್ಲ ಒಂದು ರೌಂಡ್ ಹಾಕ್ತಾರೆ ನಿರ್ಮ ಸೋಪು ಪೌಡ್ರು ಡಿಟರ್ಜೆಂಟ್ ಏಜೆನ್ಸಿ ಇದೆ ಅದನ್ನು ಕಲೆಕ್ಷನ್ ಎಲ್ಲ ಮಾಡಿಕೊಂಡು ಹಿಂಗೆ ಬಿಸಾಲ್ ಕುಂಟೆನಲ್ಲಿ ಸ್ವಲ್ಪ ಅವ್ರಿಗೆ ಅಮೌಂಟ್ ಸ್ವಲ್ಪ ಬರಬೇಕಾಯಿತು ಅಂತ ತಿದ್ದುಕೊಂಡು ಬ್ಯಾಂಕ್ ಹಾಕೊಂಡು ಹೋಗ್ತಾ ಇದ್ದಿದ್ದು ಅಷ್ಟರಲ್ಲಿ ಆರ್ ಕೆ ಬಾರ್ ಹತ್ರ ನಿಲ್ಲಿಸ್ಬಿಟ್ಟು ಹಂಗೆ ಸಾಬ್ರು ಕರೀತಾ ಇದ್ದಾರೆ ಪೊಲೀಸರು ಬಂದು ಮಾತಾಡಿ ಅಂದರು ಏನು ಸರ್ ನಮ್ಮದು ಇಲ್ಲ ಮಾತಾಡೋಕೆ ಗಾಡಿ ಕಿರಿ ತಿದ್ಕೊಂಡು ಹೋಗಿ ಸರಿ ಏನೋ ಕರೀತಾ ಇದಾರೆ ಮರ್ಯಾದಕ್ಕೆ ಹೋಗಿ ಅದು ನಿಂತ್ಕೊಂಡಿದ್ದ ತಕ್ಷಣ ಒಳಗಡೆ ತೊಳ್ದಂಗಾಯ್ತು ಒಳಗಡೆ ಕುಳಿತ್ಕೊಂಡು ಬಾಲ್ ಹಾಕ್ಕೊಂಡು ಮುಂದ್ಗಡೆ ರೂರಲ್ ಟೇಷನ್ ಹತ್ರ ಏನೋ ಹೋಗ್ತಾರೆ ನಾವು ಅಂದ್ಕೊಂಡಿದ್ವಿ ಅಲ್ಲಿಂದ ರೂರಲ್ ಸ್ಟೇಷನ್ ಏನು ಕರ್ಕೊಂಡೆ ಒಡ್ಡಳ್ಳಿ ಇದ್ದಂಗೆ ಪಾಸಾಗ್ತಾಯಿದ್ದಂಗೆ ನೆಂಗ್ಳೇ ಹೋಗ್ತಾರ ನೆಂಗ್ಳೆ ಅಲ್ಲಿ ಹೋಗಿಲ್ಲ ಬೈರ್ಕೂರು ಹಂಗೆ ಹೋಗೋದ್ರು ಬೈರ್ಕೂರ್ ಮೇಲೆ ಹೋಗಿದ ತಕ್ಷಣ ಆಮೇಲೆ ಫೋನು ಎಲ್ಲ ಏಯ್ ಫೋನ್ ಕೊಡೋ ಇಲ್ಲಿ ಫೋನು ಅಮೌಂಟು ಜಾಬ್ಗಳಲ್ಲಿ ಎಲ್ಲ ಕಿತ್ಕೊಂಡು ಹಂಗೆ ಹೋಗ್ತಾ ಬೈರ್ಕೂರು ಹೋದರು ಬೈರ್ಕೂರ್ ಮೇಲೆ ಪುಂಗ್ನೂರು ಹೋಗಿಲ್ಲ ಪುಂಗ್ನೂರಿಗೆ ಈ ಕಡೆ ಕಟ್ಟೆ ಕೆಳಗಡೆ ಈ ಕಡೆ ಎಲ್ಲ ಹೋಗುತ್ತೆ ರಾಮಚಂದ್ರ ರೋಡು ಪುಂಗ್ನೂರು ಅಟ್ಯಾಚ್ ಲಾಸ್ಟ್ನಲ್ಲಿ ಏನೋ ಅಟ್ಯಾಚ್ ಆಗುತ್ತೆ ಹಂಗೆ ಹೋಗ್ತಾ ಹೋಗ್ತಾ ಸ್ಟಾರ್ಟ್ ಮಾಡಿದ್ರು ಏಯ್ ನೀವು ಗಾಂಜಾ ಕೇಸ್ ನಿಮ್ಮದು ಅದು ಹಂಗೆ ಇದು ನೀವು ಜಾಸ್ತಿ ಇದು ಮಾಡಿದಿರ ನೂರೈವತ್ತು ಹತ್ತು ಐನೂರು ಮನೆ ಇದೆ ಅಂತೇ ಸರ್ ನಮ್ಮದೇನು ಧೂಳು ಏನಿಲ್ಲ ಬೆಳಗ್ಗೆ ಕೊಟ್ಟರೆ ಸಾಯಂಕಾಲ ಹತ್ತು ಸಾವಿರ ಅಂತ ಒಂದು ಲಕ್ಷಕ್ಕೆ ಅದು ಹಂಗೆ ಇದಂಗೆ ಎಲ್ಲ ಇಲ್ದಿರೋದೆಲ್ಲ ಮಾತಾಡ್ತಾಯಿದ್ರು ಸರ್ ನಮ್ಮದು ಏನಿಲ್ಲ ನಿಮ್ಮ ಸೊಪ್ಪು ಪೌಡ್ರ್ ಇದು ಮಾಡಿಕೊಂಡು ಏನೋ ವ್ಯಾಪಾರ ಮಾಡಿಕೊಂಡು ಇದೀವಿ ಅಷ್ಟೇ ಏನೋ ನಮ್ಮದು ವ್ಯವಹಾರಗಳು ಏನಿಲ್ಲ ಏಯ್ ನಿಮ್ದು ಹಂಗೆಲ್ಲ ಅಲ್ಲೋ ಅದು ಹಂಗೆ ಇದಂಗೆ ನೀವು ಗಾಂಜಾ ನಿಮ್ಮ ಗಾಡಿನಲ್ಲಿ ಮೂರು ಕೆ ಜಿ ಗಾಂಜಾ ಇದೆ ನಿಮ್ಮ ಮನೇನಲ್ಲಿ ಐದು ಕೆ ಜಿ ಸಿಗತ್ತೆ ಇವಾಗ ನಾವು ಹೋಗಿ ರೆಡಿ ಮಾಡ್ತೀವಿ ನೀವೇನೋ ಕೇಸು ಸೆಟ್ಲ್ಮೆಂಟ್ ಮಾಡ್ಕೋ ಸೆಟ್ಲ್ಮೆಂಟ್ ಮಾಡ್ಕೊಂಡು ಒಂದೆರಡು ಸಲ ಹೊಡೆದು ಇದು ಮಾಡಿದ್ರು ಐದು ಜನ ಟೋಟ್ಲು ಒಬ್ಬರು ಡ್ರಸ್ನಲ್ಲಿದ್ದರು ಇನ್ನು ನಾಲ್ಕು ಜನ ಐ ಜಿ ಡ್ರೆಸ್ ಅಂದ್ರೆ ಸರ್ ಅದು ಬ್ಲೂ ಬ್ಲೂ ಇದು ಟ್ಯಾಗ್ ಬರುತ್ತೆ ಸ್ಟಾರ್ಸ್ ಎಲ್ಲ ಪೊಲೀಸ್ ಡ್ರೆಸ್ ಆಗಿದ್ರು ನೇಮ್ ಪ್ಲೇಟ್ ಇಲ್ಲ ಅದಕ್ಕೆ ನೇಮ್ ಪ್ಲೇಟ್ ಇಲ್ಲ ಆಮೇಲೆ ವಾಶ್ ಮಾಡಿದ್ಮೇಲೆ ನಮಗೆ ಫೇಕ್ ಪೊಲೀಸ್ ಅಂದ್ರೆ ನನಗೂ ಅರ್ಥ ಆಗಿಲ್ಲ ಸಿ ಸಿ ಪಿ ಅವರು ನಾವು ನಿನ್ನನ್ನು ಕರ್ಕೊಂಡೋಗ್ತಾಯಿದ್ದೀವಿ ಅಂತೇಳಿ ನಿಮ್ಮ ಮನೆಗೆ ಫೋನ್ ಮಾಡಿ ಹೇಳು ಅಂದರು ಸ್ಪೀಕರ್ ಆನ್ ಮಾಡಿ ಇದು ಮಾಡಿದ್ರು ಆಮೇಲೆ ಸಿ ಸಿ ಪಿ ಅವ್ರು ಹಿಂಗೆ ಕರ್ಕೊಂಡೋಗ್ತಾ ಇದ್ದಾರೆ ಅಂತ ಹೇಳಿ ಫೋನ್ ಕಟ್ ಮಾಡಿದ್ರು ತಿರ್ಗಾ ಅದೇ ಟಾರ್ಚರ್ ಇದು ಮಾಡಿ ತಿರ್ಗ ಚಿಂತಾಮಣಿಯಿಂದ ಕರ್ವ ಕೈಗಾರರು ಆವಾಗ ನಾ ಐದು ಐದು ಮುಕ್ಕಾಲು ಏನೋ ಆಗಿರಕ್ಕೆ ವಾಮೆಟ್ ಬರ್ತಾ ಇದೆ ಅಂದ ಆವಾಗ ಬಿಟ್ಬಿಟ್ಟು ಇನ್ನು ನಾಗರಾಜ್ ಪತ್ನಿಗೆ ದೂರವಾಣಿ ಕರೆ ಮಾಡಿ ಹಣ ತೆಗೆದುಕೊಂಡು ಬರುವಂತೆ ತಿಳಿಸಿದಾಗ ಅನುಮಾನಗೊಂಡ ನಾಗರಾಜ್ ಪತ್ನಿ ಪ್ರಮೀಳಾ ಈ ಬಗ್ಗೆ ಪೊಲೀಸರಿಗೆ ದೂರು ನೀಡಿದ್ದು ಕೂಡಲೇ ಕಾರ್ಯಪ್ರವೃ ಕಾರ್ಯಪ್ರವೃತ್ತರಾದ ಮುಳುಬಾಗ್ಲು ನಗರ ಠಾಣೆ ಪೊಲೀಸರು ನಕಲಿ ಪೊಲೀಸರ ಜಾಡು ಹಿಡಿದು ಹೋದಾಗ ನಾಲ್ಕು ಜನ ಆರೋಪಿಗಳು ಈ ಕೃತ್ಯದಲ್ಲಿ ಭಾಗಿಯಾಗಿರುವುದು ತಿಳಿದುಬಂದಿದೆ ಇನ್ನು ನಕಲಿ ಪೊಲೀಸ್ ವೇಷಧಾರಿಗಳಾದ ಬೆಂಗಳೂರಿನ ಡ್ಯಾನಿಯಲ್ ಮುಳಬಾಗಿಲು ತಾಲೂಕಿನ ಮಂಜುನಾಥ್ ಬಾಲಸುಬ್ರಹ್ಮಣ್ಯ ಮತ್ತು ಹರಿಬಾಬು ಎನ್ನುವರನ್ನು ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ ಈ ಮ ಪ್ರಕರಣದಲ್ಲಿ ಮತ್ತಷ್ಟು ಜನ ಇರುವ ಒಂದು ನಿಟ್ಟಿನಲ್ಲಿ ಪೊಲೀಸರು ತನಿಖೆ ಮುಂದುವರೆಸಿದ್ದು ಇನ್ನು ಡ್ಯಾನಿಯಲ್ ವಿರುದ್ಧ ವಿಕೋಟ ಕೃಷ್ಣಗಿರಿ ಮತ್ತು ನಂಗಲಿಯಲ್ಲಿ ಹಲವು ಕ್ರಿಮಿನಲ್ ಪ್ರಕರಣಗಳಿವೆ ಇನ್ನು ಪೊಲೀಸ್ ವೇಷ ಧರಿಸಿ ಸಾರ್ವಜನಿಕರನ್ನು ಎದುರಿಸುವುದು ಆಘಾತಕಾರಿ ವಿಷಯವಾಗಿದೆ ಎನ್ನುತ್ತಾರೆ ಕೋಲಾರ ಎಸ್ ಪಿ ಒಂದು ಗಂಟೆಗೆ ಈ ನಮ್ಮ ಆರ್ ಕೆ ಆರ್ ಬಾರ್ ಮುಂಭಾಗ ಒಂದು ಇನೋವಾ ಕಾರಲ್ಲಿ ಪೊಲೀಸ್ ಬೋರ್ಡ್ ಪ್ಲೇಟ್ ಹಾಕ್ಕೊಂಡು ಒಬ್ಬ ಸಿ ಸಿ ಬಿ ಡಿ ವೈ ಎಸ್ ಪಿ ಅಂತ ಪೊಲೀಸ್ ಸಮವಸ್ತ್ರವನ್ನು ತೊಟ್ಟು ಇಲ್ಲಿ ಯಾರು ನಾಗರಾಜ್ ಅಂತ ಇದ್ದಾರೆ ಅವನ್ನ ವಿಚಾರಣೆಗೆ ನಿನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿ ಅವನ್ನ ಕರ್ಕೊಂಡು ಹೋಗ್ತಾರೆ ಸೊ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅವನ್ನ ಎಲ್ಲ ಕಡೆ ಗಾಡಿಯಲ್ಲಿ ಸುತ್ತಾಡಿಸಿ ನಂತರ ಚಿಂತಾಮಣಿಯಲ್ಲಿ ಅವನಿಗೆ ಡ್ರಾಪ್ ಮಾಡಿಬಿಟ್ಟು ಅವನ್ನ ಅದೇ ಟೈಮಲ್ಲಿ ಅವರ ವೈಫ್ಗೆ ಅವ್ನ ಫೋನಿಂದಾನೇ ಫೋನ್ ಮಾಡಿ ನೀವು ದುಡ್ಡು ತಗೊಬನ್ನಿ ನೀವು ದುಡ್ಡು ತೊಗೊಂಬಂದರೆ ನಿಮ್ಮ ಗಂಡನ್ನ ಬಿಡ್ತೀವಿ ಅಂತ ಒಂದು ಅವರಿಗೆ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ ಅವಾಗ ಅವ್ರ ವೈಫ್ ಅವರು ಅದೇ ಟೈಮ್ಗೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಅಪ್ರೋಚ್ ಆಗಿದ್ದಾರೆ ಅದು ಯಾವಾಗ ಅವ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ ಅಂತ ಗೊತ್ತಾಗಿದೆ ಅವನ್ನ ಅಲ್ಲಿ ಇಳಿಸ್ಬಿಟ್ಟು ಅವ್ರು ಮುಂದೆ ಹೋಗಿದ್ದಾರೆ ಇದಾದ ನಂತರ ನಮಗೆ ಇನ್ಫಾರ್ಮೇಷನ್ ಬಂದು ನಾವು ಇಮಿಡಿಯೇಟಾಗಿ ಅವನ್ನ ಟ್ರೇಸ್ ಮಾಡಿ ಈ ಯೂನಿಫಾರ್ಮ್ ಹಾಕೊಂಡಿರೋನು ಬಂದ್ಬಿಟ್ಟು ಡ್ಯಾನಿಯಲ್ ಎಸ್ ಎಕ್ಸ್ ಅಂತ ಒಬ್ಬ ಆರೋಪಿಯನ್ನು ನಾವು ಬಂಧನ ಮಾಡಿದ್ದೀವಿ ಇದರಲ್ಲಿ ಈ ಥರ ಮಾಡಿರೋದು ಫಸ್ಟ್ ಟೈಮ್ ಇದೆ ಇನ್ನು ಡ್ಯಾನಿಯಲ್ ಎಸೆಕ್ಸ್ ಅನ್ನೋ ಒಂದು ಬಿ ಕೋಟಾದಲ್ಲಿ ಆಮೇಲೆ ಇನ್ನೊಂದು ಕೃಷ್ಣಗಿರಿ ಡಿಸ್ಟ್ರಿಕ್ಟಲ್ಲೂ ಒಂದು ಕೇಸ್ ಇದೆ ಆಮೇಲೆ ನಮ್ಮಲ್ಲೂ ನಂಗ್ಲಿಯಲ್ಲಿ ಒಂದು ಫೋರ್ ಟ್ವೆಂಟಿ ಕೇಸಲ್ಲೂ ಕೂಡ ಅವನು ಇನ್ವಾಲ್ವ್ ಇದ್ದಾನೆ ಅವನು ಟೂ ತೌಸಂಡ್ ಟ್ವೆಂಟಿ ಒನ್ ಕೇಸಲ್ಲಿ ಅವನು ಇನ್ವಾಲ್ವ್ ಇದ್ದಾನೆ ಅವನು ಸೊ ಈ ಬೇ ಅವ್ನು ಬಿಟ್ಟು ಬೇರೆಯವರೆಲ್ಲ ಹೊಸಬ್ರೆ ಇಲ್ಲ ಯಾರೂ ಹಳೆಬ್ರಿಲ್ಲ ಇಲ್ಲ ಆಮೇಲೆ ಯಾರೂ ಲೋಕಲ್ ಇಲ್ಲ ಎಲ್ಲರೂ ಅವನು ಯೂನಿಫಾರ್ಮ್ ಹಾಕ್ಕೊಂಡು ನಾನು ಪೊಲೀಸ್ ಅಂತ ಹೇಳ್ಕೊಂಡು ಎಲ್ಲ ಕಡೆ ಓಡಾಡ್ತಿದ್ದಿದ್ದು ಒಂದು ವಿಚಿತ್ರವಾದ ಸಂಗತಿ ಅದು ಅದನ್ನೇ ನಂಬಿಟ್ಟು ಇವನು ಯಾರು ವಿಕ್ಟಿಮ್ ಇದ್ದ ಅವನು ಗಾಡಿಯನ್ನು ಹತ್ಕೊಂಡು ಅವನ ಹತ್ರ ಇದ್ದಿದ್ದು ಎಪ್ಪತ್ತೆರಡು ಸಾವಿರನ ಅವ್ರಿಗೆ ಕೊಟ್ಟುಬಿಟ್ಟು ನಂತರ ಅವನು ಯಾವಾಗ ಇನ್ನೂ ಏನು ಹೆಚ್ಚು ಕೊಡೋದಕ್ಕಾಗಲಿಲ್ಲ ಆವಾಗ ಅವನ್ನ ಚಿಂತಾಮಣಿ ಹತ್ರ ಬಿಟ್ಬಿಟ್ಟು ಹೋಗಿದ್ರು ಇದೇ ಕೇಸಿನಲ್ಲಿ ನಾವು ನಾಲ್ಕು ಒಟ್ಟಾರೆ ಸಾರ್ವಜನಿಕರಿಗೆ ರಕ್ಷಣೆ ನೀಡುವ ಪೊಲೀಸ್ ಇಲಾಖೆ ಮೇಲೆ ಜನರು ನಂಬಿಕೆ ಇಟ್ಟಿದ್ದು ಇದನ್ನೇ ದುರುಪಯೋಗ ಮಾಡಿಕೊಂಡು ಈಗ ನಕಲಿ ಪೊಲೀಸ್ ವೇಷ ಧರಿಸಿ ವ್ಯಾಪಾರಿ ಬಳಿ ಹಣ ಪೀಕಲು ಹೋಗಿ ನಕಲಿ ಪೊಲೀಸರು ಇದೀಗ ಜೈಲು ಪಾಲು